ನಮಸ್ಕಾರ ಸ್ನೇಹಿತರೆ, ಭಾರತದಾದ್ಯಂತ ಹಿರಿಯ ನಾಗರಿಕ ಇದೀಗ ಹತ್ತು ಹೊಸ ಉಚಿತ ಸೇವೆಗಳು ಘೋಷಣೆಯಾಗಿದೆ. ಭಾರತ ಸರ್ಕಾರ ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆಯೋ ಇತ್ತೀಚೆಗೆ ಹಿರಿಯ ನಾಗರಿಕರ ಜೀವನವನ್ನು ಸುಗಮಗೊಳಿಸುವ ಉದ್ದೇಶದಿಂದ ಹಲವು ಹೊಸ ಮತ್ತು ಈಗಿರುವ ಸೌಲಭ್ಯಗಳನ್ನು ಪುನರ್ ಪರಿಶೀಲನೆ ಮಾಡಿದೆ. ಬ್ಯಾಂಕಿನಿಂದ ಬ್ಯಾಂಕಿನಿಂದ ಹಿಡಿದು ಆರೋಗ್ಯ ಸೇವೆ ಸೇವೆಗಳವರೆಗೆ ಈ ಪ್ರಯೋಜನಗಳು ಹಿರಿಯ ನಾಗರಿಕರಿಗೆ ಪ್ರಮುಖ ಬೆಂಬಲವನ್ನು ನೀಡುತ್ತಿವೆ. ಹಾಗಿದ್ದರೆ ಯಾವುದು ಆ ಹೊಸ ಸೌಲಭ್ಯ ಎಂದು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ವಿಡಿಯೋ ಪೂರ್ತಿಯಾಗಿ ವಿಡಿಯೋನ ನೋಡಿ. ಆ್ಯಂಡ್ ಹೊಸದಾಗಿ ಯಾರು ನೋಡ್ತಿರೋ ದಯವಿಟ್ಟು ಸ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಈ ವಿಡಿಯೋನ ನೋಡಿ, ಪೂರ್ತಿಯಾಗಿ ನೋಡಿ. ಅದೇ ರೀತಿ ಈ ವಿಡಿಯೋನ ಇಷ್ಟ ಆದಲ್ಲಿ ನಮಗೆ ಒಂದು ಲೈಕ್ ಕೊಟ್ಬಿಟ್ಟು ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೊದಲನೇ ಹೊಸ ಸೌಲಭ್ಯ ಏನಪ್ಪ ಅಂತ ಕೇ ಹೇಳಿದರೆ ಉಚಿತ ಬ್ಯಾಂಕಿನ ಸೇವೆಗಳು. ಆರ್ ಬಿ ಐ ನಿರ್ದೇಶನ ಪ್ರಕಾರ ಬ್ಯಾಂಕುಗಳ ಹಿರಿಯ ನಾಗರಿಕರಿಗೆ ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲದ ಚೆಕ್ಬುಕ್ ಮತ್ತು ಪಾಸ್ಬುಕ್ ಸೇವೆಗಳನ್ನು ಒದಗಿಸುತ್ತಾ ಇದೆ. ಇದರ ಜೊತೆಗೆ ಖಾತೆ ಮುಚ್ಚುವಿಕೆ ಅಂದರೆ ಅಕೌಂಟ್ ಕ್ಲೋಸರ್ ಆಗಿರ್ಬೋದು ಅಥವಾ ಖಾತೆಯ ಬ್ಯಾಲೆನ್ಸ್ ಪರಿಶೀಲನೆ ಇರಬಹುದು. ಈ ಸೇವೆಗಳಿಗೆ ಯಾವುದೇ ಶುಲ್ಕ ಇನ್ನು ಮುಂದೆ ಇರುವುದಿಲ್ಲ. ಸೊ ಎರಡನೇ ಹೊಸ ಸೌಲಭ್ಯ ಏನಪ್ಪ ಅಂತ ಹೇಳಿದರೆ ಹೆಚ್ಚುವರಿ ಬಡ್ಡಿದರ. ಹಿರಿಯ ನಾಗರಿಕರಿಗೆ ಬ್ಯಾಂಕುಗಳು ಮತ್ತು ಅಂಚೆ ಕಚೇರಿಗಳು ಸಾಮಾನ್ಯ ಠೇವಣಿಗಳಿಗಿಂತ ಅಧಿಕ ಬಡ್ಡಿ ದರವನ್ನು ನೀಡುತ್ತಾ ಇದೆ. ಅಂದರೆ ಇನ್ನು ಮುಂದೆ ಎಫ್ ಡಿ ಇಡೋದಾದರೆ ಹಿರಿಯ ನಾಗರಿಕರಿಗೆ ಹೆಚ್ಚು ಬಡ್ಡಿ ದರ ಕೂಡ ಸಿಗಲಿದೆ. ಮೂರನೇ ಹೊಸ ಸೌಲಭ್ಯ ಅಂತ ಹೇಳಿದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಆದ್ಯತೆ. ಬ್ಯಾಂಕುಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಹಿರಿಯ ನಾಗರಿಕರಿಗೆ ಪ್ರತ್ಯೇಕ ಕೌಂಟರ್ ಮತ್ತು ಮತ್ತು ವೇಗದ ಸೇವೆಗಳನ್ನು ಕೂಡ ನೀಡಲಾಗಿದೆ. ಬಹಳಷ್ಟು ಈ ಸೇವೆ ಪ್ರಯೋಜನಕಾರಿಯಾಗಲಿದೆ. ಸೊ ಇನ್ನೊಂದು ಹೊಸ ನಿಯಮ ಅಂತ ಹೇಳಿದರೆ ಆದಾಯ ತೆರಿಗೆ ವಿನಂತಿ ವಿನಾಯಿತಿ. ಹಿರಿಯ ನಾಗರಿಕರಿಗೆ ಸಾಮಾನ್ಯ ತೆರಿಗೆದಾರರಿಗಿಂತ ಹೆಚ್ಚಿನ ತೆರಿಗೆ ವಿನಾಯಿತಿ ಕೂಡ ಲಭ್ಯ ಇದೆ. ಅಂದರೆ ಸಿಕ್ಸ್ಟೀನ್ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಈ ಸೌಲಭ್ಯವು ಕೂಡ ಇನ್ನು ಮುಂದೆ ಸಿಗಲಿದೆ. ಅದೇ ರೀತಿ ಪ್ರಯಾಣದ ರಿಯಾಯಿತಿಗಳು. ಭಾರತದ ಭಾರತೀಯ ರೈಲ್ವೆ ಮತ್ತು ಬಹುತೇಕ ರಾಜ್ಯದ ಸಾರಿಗೆ ಬಸ್ಸು ಬಸ್ಸುಗಳಲ್ಲಿ ಹಿರಿಯ ನಾಗರಿಕರಿಗೆ ರಿಯಾಯಿತಿ ದರದ ಟಿಕೆಟ್ಗಳನ್ನು ಒದಗಿಸಲಾಗುತ್ತದೆ. ಈ ಸೌಲಭ್ಯವನ್ನು ಸೌಲಭ್ಯ ಎಲ್ಲ ರಾಜ್ಯಗಳಲ್ಲಿ ಜಾರಿಗೆ ಬಾರದೇ ಇದ್ದರೂ ಕೂಡ ಶೀಘ್ರದಲ್ಲೇ ಕೂಡ ಜಾರಿಗೆ ಹಾಕಲಿದೆ. ಸೊ ಇನ್ನೊಂದು ಹೊಸ ಸೌಲಭ್ಯ ಏನಪ್ಪ ಅಂದರೆ ವಿಮಾ ಸೌಲಭ್ಯ ಆಯುಷ್ಮಾನ ಭಾರತ. ವಿಮಾ ಸೌಲಭ್ಯ ಆಯುಷ್ಮಾನ ಭಾರತನಂತಹ ಸರ್ಕಾರ ಆರೋಗ್ಯ ವಿಮಾ ಯೋಜನೆಗಳಲ್ಲಿ ಕೂಡ ವಿಶೇಷ ಸೌಲಭ್ಯಗಳು ಮತ್ತು ಪ್ರೀಮಿಯಂ ಕೂಡ ಹಿರಿಯ ನಾಗರಿಕರಿಗೆ ಲಭ್ಯವಿದೆ. ಇನ್ನು ಭದ್ರತೆ ಆದಾಯ ಪಿಂಚಣಿ ಯೋಜನೆಗಳು ಪ್ರಧಾನಮಂತ್ರಿ ವಯೋವಂದನಾ ಯೋಜನೆಯ ಮೂಲಕ ಸರ್ಕಾರಿ ಬೆಂಬಲಿತ ಪಿಂಚಣಿ ಯೋಜನೆಯು ಕೂಡ ಮುಂದಿನ ದಿನಗಳಲ್ಲಿ ಜಾರಿಯಾಗಲಿದೆ. ಅದೇ ರೀತಿ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಅಥವಾ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಮತ್ತು ಆರೋಗ್ಯ ತಪಾಸಣೆಗಳು ಕೂಡ ಇನ್ಮುಂದೆ ಲಭ್ಯ ಇರಲಿದೆ. ಹಿರಿಯ ನಾಗರಿಕರಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮತ್ತು ಸಬ್ಸಿಡಿ ಕೇಂದ್ರ ಮತ್ತು ಮತ್ತು ರಾಜ್ಯ ಸರ್ಕಾರಗಳ ಅವರ ವಾಸಸ್ಥಳ ಮತ್ತು ಸಬ್ಸಿಡಿ, ಇನ್ನು ಸಾಮಾಜಿಕ ಭದ್ರತೆ ಪಿಂಚಣಿ ಮತ್ತು ಈ ಥರ ಕಲ್ಯಾಣ ಬೆಂಬಲಗಳು ಕೂಡ ಇನ್ನು ಮುಂದೆ ನೀಡಲು ಅಧಿಸೂಚನೆಯನ್ನು ಕೂಡ ಹೊರಡಿಸಿದಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋಗೆ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಇದನ್ನು ಶೇರ್ ಮಾಡಿ. ಯಾಕೆಂದರೆ ಅವರಿಗೂ ಕೂಡ ಈ ವಿಷಯ ಗೊತ್ತಾಗಲಿ ಸ್ನೇಹಿತರೆ. ಮತ್ತು ಈ ವಿಡಿಯೋದಿಂದ ನಿಮ್ಮ ಅನಿಸಿಕೆ ಏನು ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಏನಾದರೂ ಇದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಮುಂದಿನ ಸಿಗೋಣಂತೆ.